ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಗಣಪತಿ ನೋಡಕ್ಕೆ ಬಂದೆವು. ನೋಡ್ರಿ, ಗೌರಿ ಎಷ್ಟು ಚಂದ ಪೂಜೆ ಪೂಜೆ ಮಾಡಿದಾರು. ಅದ್ರ ಜೊತೆಗೆ ಗಣಪ ನೋಡಿ ಎಷ್ಟು ಚಂದ ಅದಾರ ಇಲ್ಲಿ. ಗೌರಿನ ಬೇಕಾದ್ರೆ ಮಸ್ತ್ ಮಾಡಿದಾರು, ನೋಡಕ್ಕೆ ಮಸ್ತ್ ಐತಿ. ನಾವೆಲ್ಲರೂ ಮನ್ಯಾನವ್ರೆಲ್ಲರೂ ಗಣಪತಿ ನೋಡಕ್ಕೆ ಹೊರಗಡೆ ಬಂದೆವು. ಇವಾಗ ನೋಡಕ್ಕೆ ಹೊಂಟಿದೀವಿ ನಾವು. ನೋಡ್ರಿ, ಹೊರಗಡೆ ಒಳಗೆಲ್ಲ ಚುಕ್ಕ ಲೈಟಿಂಗ್ಸ್ ಎಲ್ಲ ಎಲ್ಲ ಹೆಂಗೈತಿ. ನಾವು ಈಗ ನಾ ರಾತ್ರಿ ಬಂದೆವು ನೋಡಕ್ಕೆ. ನೋಡ್ರಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಹೆಂಗೈತಿ ನೋಡ್ರಿ, ಮಸ್ತ್ ಲೈಟಿಂಗ್ಸ್ ಎಲ್ಲನೂ ಐತಿ. ಅದೇ ಗಣಪತಿ ನೋಡಕ್ಕೆ ಬಂದೆವು. ನೋಡ್ರಿ, ನೀವು ಒಂದು ಗಣಪತಿ ಹೆಂಗೆ ಅದಾವು ನೋಡ್ರಿ. ಇದು ಮೊದಲನೇ ಗಣಪತಿ, ಎಷ್ಟು ಚಂದ ಐತಿ ನೋಡ್ರಿ ಗಣಪತಿ. ಈಗ ಎರಡನೇ ಗಣಪತಿ ನೋಡ್ರಿ, ಅದ ಮಸ್ತ್ ಐತಿ. ಪೂಜಾ ಟೈಮ್ಗೆ ಬಂದಿದ್ದೆ ನಾವು. ಈಗ ಪೂಜಾ ನಡ್ದೈತಿ. ಕರೆಕ್ಟ್ ಪೂಜಾ ಟೈಮ್ಗೆ ಹೋಗಿದ್ವಿ ನಾವು ಅಲ್ಲಿ. ಈಗ ಬತ್ ನೋಡ್ರಿ, ಇದು ಮೂರನೇ ಗಣಪತಿ ನೋಡಿದ್ವಿ ನಾವು. ಇದು ನೋಡಿ ಮೂರನೇ, ಇದು ಬೇಕಾದ್ರೆ ಮಸ್ತ್ ಐತಿ. ಸೈಡ್ ಎಲ್ಲ ಚುಕ್ಕುಟ ಸೈಡ್ ಎಲ್ಲ ಚುಕ್ಕ ಡೆಕೋರೇಷನ್ ಮಸ್ತ್ ಮಾಡಿದವರು ನೋಡ್ರಿ. ಬೆಳ್ಳಿ ಕಲರ್ ಗಣಪದಾನು ಸಿಂಹಾಸನ ಮ್ಯಾಗ ಕೂತಾನು ನೋಡ್ರಿ. ಸಾರಿ ಎಲ್ಲ ಚುಕ್ಕ ರಾಜನ ಆಸ್ಥಾನ ಹೆಂಗೆ ಐತ್ಲ ಆ ಟೈಪ್ ಎಲ್ಲ ಸೈಡ್ ಎಲ್ಲ ಡೆಕೋರೇಷನ್ ಮಾಡಿದರು ನೋಡ್ರಿ. ಸೈಡ್ ಎಲ್ಲ ಕಡೆ ರಾಜನ ಅರಮನೆ ಹೆಂಗೆ ಐತ್ಲ ಆ ಟೈಪ್ ಡೆಕೋರೇಷನ್ ಮಾಡಿದರು ನೋಡ್ರಿ. ಪೂರ ಎಲ್ಲ ಚುಕ್ಕ ಸೈಡ್ ಎಲ್ಲ ತೋರಿಸ್ತಾನೆ ನೋಡ್ರಿ, ಸೈಡ್ ಹೆಂಗೆ ಮಾಡಿದರು ನೋಡ್ರಿ. ಎಲ್ಲ ಕಡೆನೂ ಮಸ್ತ್ ಡೆಕೋರೇಷನ್ ಮಾಡಿದರು ನೋಡ್ರಿ. ಅದು ಸೈಡ್ ಎಲ್ಲ ಚುಕ್ ಸೇಮ್ ಕಟ್ಟಿಗೆ ಟೈಪ್ ಮಾಡಿದಾರೆ ನೋಡ್ರಿ. ಅದ ರಾಜನ ಆಸ್ಥಾನ ಹೆಂಗೆ ಎಲ್ಲ ಕಡೆ ಮತ್ತು ಗಣಪನ ಮೂರ್ತಿ ಕೆತ್ತಿಟ್ಟಿದ್ದಾರೆ ಇಲ್ಲಿ ನೋಡ್ರಿ. ವಿಘ್ನೇಶ್ವರನ ಮೂರ್ತಿ ಐತಿ ಎಲ್ಲ ಕಡೆ ಸೈಡ ಮತ್ತು ಈಚೆ ಕಡೆನೂ ಸೈಡು ಹಂಗೆ ಮಾಡಿದರು. ಎಲ್ಲರೂ ಕೂಡಿ ನಾವು ಈ ಗಣಪ ನೋಡಿದ್ವು. ನೀವು ಎಲ್ಲ ಚೂರು ತಿರ್ಗಾಡಿ ನೋಡ್ರಿ. ನಮಸ್ಕಾರ.